ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಬೆಳಗಿನ ಜಾವ 9:29 ಆಗಿದೆ. ಬೆಳಗ್ಗೆ ತಾನೇ ತೋಟಕ್ಕೆ ಬಂದೆ. ಆದರೆ ಬೆಳಗ್ಗೆನೇ ತೋಟಕ್ಕೆ ಬಂದು ಈ ಒಂದು ಟ್ರೈಪಾಡ್ ಇದೆಯಲ್ಲ, ಈ ಒಂದು ಟ್ರೈಪಾಡ್ನ ಹುಡುಕಿ ಹುಡುಕಿ ಸಾಕಾಯಿತು. ಯಾಕೋ ಗೊತ್ತಿಲ್ಲ, ಈ ನಡುವೆ ಸ್ವಲ್ಪ ಮೆಮೊರಿ ಪವರ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ ನನಗೂ ಕೂಡ. ಏನು ಸಾಮಾನು ಕೂಡ ಎಲ್ಲಿಟ್ಟಿದ್ದೀನೋ ನನಗೆ ಕೂಡ ಜ್ಞಾನ ಇರೋದಿಲ್ಲ. ಯಾಕೋ ಗೊತ್ತಿಲ್ಲ, ಸ್ವಲ್ಪ ಮೆಮೊರಿ ಪವರ್ ಸ್ವಲ್ಪ ಕಡಿಮೆ ಆದಂಗಿದೆ. ಇದನ್ನು ಹುಡುಕಿ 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 ಕೊನೆಗೂ ಸಿಕ್ತು. ಎತ್ಕೊಂಡು ಈಗ ತಾನೇ ಬಂದೆ. ಯಾಕಂತ ಹೇಳಿದ್ರೆ ಅಷ್ಟು ಇಂಪಾರ್ಟೆಂಟು ಕಣ್ರಿ ನಮ್ಮ ಯೂಟ್ಯೂಬರ್ಸ್ಗೆ. ಏನಂದರೆ ಟ್ರೈಪಾಡ್, ಸೆಲ್ಫಿ ಸ್ಟಿಕ್ ಮತ್ತು ಕ್ಯಾಮ್ರಾ ಇಷ್ಟು ಕೂಡ ನಮಗೆ ಯೂಟ್ಯೂಬರ್ಸ್ಗೆ ಆಲ್ಮೋಸ್ಟ್ ತುಂಬಾ ಮುಖ್ಯ ಆಗಿರುತ್ತೆ. ಇದರಿಂದ ಕಂಡ್ರೆ ನಮ್ಮ ಜೀವನ ನಡೆಯೋದು ಅಲ್ವಾ? ಯಾಕಪ್ಪ ಇದರಿಂದ ಜೀವನ ನಡೆಯುತ್ತೆ ಅಂದರೆ ತುಂಬ ಜನಕ್ಕೆ ಗೊತ್ತು, ಗೊತ್ತಿಲ್ಲ ಅಂದರೆ ಹೇಳ್ತೀನಿ ತಿಳ್ಕೊಳ್ರಿ. ಇದರಲ್ಲಿ ನಾವು ಕ್ಯಾಮ್ರಾ ಹಾಕ್ಬಿಟ್ಟಿರ್ತೀವಿ, ನಾವೇನು ಬೇಕಾದ್ರೂ ಕೆಲಸ ಮಾಡ್ತಾ ಇರ್ತೀವಿ, ನಿಮ್ಮ ಪಾಡಕ್ಕೆ ನೀವು ಆರಾಮಾಗಿ ಕುತ್ಕೊಂಡು ನೋಡ್ಬೋದು ಕಣ್ರಿ. ಅದಕ್ಕೋಸ್ಕರ ಓಕೆ ಬನ್ನಿ, ಇವತ್ತು ಮುಂಜಾನೆ ರೋಟೀನ್ನ ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಬೆಳಗ್ಗೆ ಸಮಯ ಬಂದು ಸುಮಾರು 9:30 ಆಗಿದೆ. ನಮ್ಮ ಕುರಿಗಳೆಲ್ಲ ಕಾಯ್ತಾ ಇದ್ದಾವೆ. ಈ ಕಡೆ ಮೇವು ಕೂಡ ವೆಯ್ಟಿಂಗ್ ಮಾಡ್ತಾ ಇದೆ. ನಮ್ಮನ್ನು ಎತ್ಕೊಂಡೋಗಿ ಬೇಗ ನಮಗೆ ಮುಕ್ತಿ ಕೊಡಿಸು ಅಂತ ಆಲ್ಮೋಸ್ಟ್ ಮೇವು ಕೂಡ ಕಾಯ್ತಾ ಇದೆ. ಈ ಕಡೆ ನಮ್ಮ ಕುರಿಗಳು ಕೂಡ ಕಾಯ್ತಾ ಇದ್ದಾವೆ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ. ನೀವು ಮೊದಲಾಗಿ ನೋಡ್ಬೋದು. ಆಲ್ರೆಡಿ ನಮ್ಮ ಹುಡುಗರೆಲ್ಲ ಆರ್ಭಟ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಹೊಟ್ಟೆ ಹಸುಗೆ ಆಲ್ಮೋಸ್ಟ್ ಗಲಾಟೆ ಮಾಡ್ತಾ ಇದ್ದಾರೆ. ಓಯ್ ಹೋಯ್, ಏನ್ರ ಎಷ್ಟು ಆರ್ಭಟ ಮಾಡ್ತಾ ಇದ್ದೀರಾ? ಈ ರೀತಿಯಾಗಿ ಆರ್ಭಟ ಮಾಡೋದು ಒಂಥರ ಒಳ್ಳೇದೇ ಕಣ್ರಿ. ಯಾಕಂತ ಹೇಳಿದ್ರೆ ಹೊಟ್ಟೆ ಹಸುವಿದೆ ಅಂತ ಹೇಳಿದ್ರೆ ಸ್ವಲ್ಪ ಬಕ್ಕ ಬಕ್ಕ ಅಂತ ತಿಂತಾರೆ. ಬೆಳಗ್ಗೆ ಹೊತ್ತೆ ಹಾಕ್ಬಿಟ್ರೆ ಇವ್ರಿಗೆಲ್ಲ ಸ್ವಲ್ಪ ಕೊಬ್ಬು ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಓಕೆ, ನಿನ್ನೆ ಹಾಕಿರೋ ಒಂದು ಮೇವು ಎಲ್ಲ ಎತ್ತಬೇಕು. ಎಷ್ಟು ವೇಸ್ಟ್ ಮಾಡಿದ್ದಾರೆ ನೋಡ್ರಿ. ಓಯ್, ಇದೇನು ನನ್ನ ಮಕ್ಳು ತಿನ್ನೋಕ್ಕಾಗಲ್ಲೇನ್ರ? ಕಳ್ ನನ್ನ ಮಕ್ಳು ತಗೊಂಬಂದು ಗಲಾಟೆ ಮಾಡೋಕ್ಕಾಗ್ತದೆ ಒಬ್ರೊಬ್ರು. ಅಯ್ಯೋ, ಕೊಯ್ಯೋದು ನಾವೇ, ಚಾಪ್ ಮಾಡೋದು ನಾವೇ, ಕೊನೆಗೆ ನಾವು ಎತ್ತಾಕೋದು ನಾವೇನಾ? ನನ್ನ ಮಕ್ಳು ನಿಮ್ಮ ಲೈಫೇ ಆರಾಮಾಗಿ ತಿಂತೀರಾ, ನೆರಳಾಗಿರ್ತೀರ. ಮನಸ್ಸಿನಾಗ ಹುಟ್ಬೇಡ್ರಪ್ಪ, ನಿಮ್ಮಂಥ ಪ್ರಾಣಿಗಳಾಗೆ ಹುಟ್ಟಬೇಕು. 3 ದಿನ ಇದ್ರೂ ಕೂಡ ಒಳ್ಳೆ ಜೀವನ ರಾಯಲ್ ಆಗಿ ಲೈಫ್ನ ಲೀಡ್ ಮಾಡಿ ಹೋಗ್ತೀರ. ನಾವು ನೋಡ್ರಿ ಎಷ್ಟು ಕಷ್ಟಪಡಬೇಕು ಹೊಟ್ಟೆ ಪಾಡ್ಕ. ಅಯ್ಯ, ಯಾವನ್ ಕಂಡಿಡ್ದು ಮನುಷ್ಯನ ಜನ್ಮ.
ನೀನೇನ ಪೋಸ್ ಕೊಡ್ತಾ ಇದೀಯಾ? ನಿನ್ಕೂ ಹಾಕ್ತೀನಿ ತಡ್ಕೊಳಪ್ಪ. ಟನ್ ಟಡನ್ ಟಟನ್ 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 ಟನ್ ಟನ್. ನೀವು ಎಷ್ಟಪ್ಪ ಉಳಿಸಿದಿರಾ? ನೀವು ಉಳಿಸಿದ್ದೀರಾ. ಬಂಗಾರ ಹಾಕಿದ್ರು ನೀವು ಉಳಿಸ್ಲೇಬೇಕು ಅಲ್ವಾ? ಅವಾಗೆ ನಿಮ್ಮನ್ನು ಪ್ರಾಣಿಗಳನ್ನೋದು ಅಲ್ವೇನ್ರ? ಲೇ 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 ಹಾಕ್ತೀನಿ ತಡ್ಕೊಳ್ರ ಸ್ವಲ್ಪ ಹೊತ್ತು. ಆತ್ರ ಕೊಟ್ಟಿರೋ ನನ್ನ ಮಕ್ಳ ಅದು ಎಷ್ಟು ತಿಂಗ್ಳಿಗೆ ತದ್ಲ ನಿಮ್ಮಮ್ಮ ನಿಮ್ಮನ್ನು? 6 ತಿಂಗಳಿಗೆ ಊಟದ ನೀವು ಅಲ್ವೇನ್ರ? ಹೊಯ್ ಹೊಯ್, ನೀವು 6 ತಿಂಗಳಿಗೆ ಹುಟ್ಟೋದು. ಕರಿಯಾ ಏನೋ ಇವತ್ತು ನನ್ನ ಕೈಗೆ ಸಿಕ್ಬಿಟ್ಟಿದ್ಯಾ? ಅಯ್ಯೋ, ನಿನ್ನ ಕಣ್ಣು ಯಾವುದು, ಮುಖ ಯಾವುದು, ತಿಕ ಯಾವುದು ಒಂದು ಕೂಡ ಗೊತ್ತಾಗಲ್ಲ, ಎಲ್ಲ ಕರ್ರಗಿದ್ಯಾ. ಬರ ಬಿಳಿಯಾ. ಓಕೆ, ನೀಟ್ ಮಾಡಿದ್ದಾಯ್ತು. ಇನ್ನು ಮೇವು ಎತ್ಕೊಂಬಂದು ಹಾಕೋಣ ಬನ್ನಿ. ಓಕೆ ಫ್ರೆಂಡ್ಸ್, ಮೇವೆಲ್ಲ ಹಾಕಿದ್ದಾಯ್ತು. ಮತ್ತೆ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸುಮಾರು ಒಂದು 12 ಗಂಟೆ ಆಗಿದೆ ನೋಡಿ. ಆಲ್ರೆಡಿ ಎಲ್ಲ ತಿನ್ಬಿಟ್ಟು ತಿರ್ಗಾ ಮಲ್ಕೊಂಡಿದ್ದಾರೆ ಕಣ್ರಿ. ಮೇವು ಹಾಕೋವರೆಗೂ ಕೂಡ ಗಲಾಟೆ ಮಾಡ್ತಾ ಇದ್ ಬಡ್ಡಿ ನನ್ನ ಮಕ್ಕಳು. ಇವತ್ತೀಗ ಮೇವು ಹಾಕಿದ್ಮೇಲೆ ಮತ್ತೆ ಈ ಒಂದು ದಪ್ಪ ದಪ್ಪ ಕಡ್ಡಿಗಳನ್ನೆಲ್ಲ ಹಿಂಗಡಿಸ್ಬಿಟ್ಟು ಎಳೆವು ಮತ್ತು ಆ ಒಂದು ಗೆರಿ ಎಲ್ಲ ತಿನ್ಬಿಟ್ಟು ಎಲ್ಲ ಬಿದ್ಕೊಂಡವ್ರೆ ಎಲ್ಲ ನೋಡಿ. ಮೇವು ಹಾಕಿಲ್ಲ ಅಂದರೆ ಈ ಬಾಳು ಯಾವ ರೀತಿ ಅಂತ ಹೇಳಿದ್ರೆ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಸಾಕ್ಬಿಡುತ್ತೆ ಕಣ್ರಿ ಪ್ರಾಣಿಗಳು. ಮೇವು ಹಾಕಿದ್ರೆ ಈ ಥರ ತಿನ್ಬಿಟ್ಟು ತಿಕ್ಕ ಮುಚ್ಕೊಂಡು ಮಲ್ಕೊಂತವೆ. ಇವರು ಅಷ್ಟೇ ಇನ್ನು ನಿಂತ್ಕೊಂಡು ಪೋಸ್ ಕೊಡ್ತಾ ಇದ್ದಾರೆ. ಇವಳೇನಪ್ಪ ಮಾಡ್ತಾವಳೆ? ಯಾಕಮ್ಮ, ಯಾಕ ಏನ ಬೆರಳು ತಿಂತೀಯಾ? ಬೆರಳು ತಿಂತೀಯಾನೆ? ಓಕೆ, ಇನ್ನು ಅವರ ಒಂದು ಡ್ಯೂಟಿ ಮುಗೀತು. ಇವನು ಕೂಡ ಒಳ್ಳೆ ತಿನ್ಬಿಟ್ಟು ಎಣ ಮಲ್ಕೊಂಡಂಗೆ ಮಲ್ಕೊಂಡವನೆ. ಓಯ್ ಓಯ್, ಜ್ಞಾನ ಇಲ್ದಿರ ನಿದ್ದೆ ಹೋಗ್ತಾನೆ ನೋಡ್ರಿ, ಎಂಥ ಸಂಸಾರಿ ಇರ್ಬೇಕು ಇವನು. ಓಯ್, ಊಟ ತಿಂದ, ನೀರು ಕುಡ್ದ, ಡೆಡ್ ಬಾಡಿ ಮಲ್ಕೊಂಡಂಗೆ ಮಲ್ಕೊಂಡವನೆ. ಲೇ ಜಿಮೆ, ಲೇ ಜಿಮೆ, ಲೇ ಜಿಮೆ, ನನ್ನ ಮಗನೇ ಕಾವಲ್ಗೆ ಏನಾದರೂ ನಿನ್ನಂಥವನ್ನ ಕರ್ಕೊಂಡು ಹೋಗ್ಬೇಕು. ಥೂ, ನಿನ್ನ ಯಾಸಕ್ಕ ಹೋಗು. ಓಕೆ, ಅವ್ರ ಪಾಡ್ಕ ಅವ್ನು ಮಲ್ಕೊಂಡಿದ್ದಾನೆ, ಡಿಸ್ಟರ್ಬ್ ಮಾಡೋದು ಬೇಡ. ಮಲಗಿರೋರ್ನ ಡಿಸ್ಟರ್ಬ್ ಮಾಡಿದ್ರೆ ಏಳೇಳು ಜನ್ಮ ಪಾಪ ಬರುತ್ತಂತೆ ಮನುಷ್ಯರಿಗೆ. ಇದು ಪ್ರಾಣಿ ನಾಯಿ, ಇದನ್ನೇ ನಾನು ಎಬ್ರಿಸೋಕೆ ಹೋದ್ರೆ ಎಷ್ಟು ಜನ್ಮ ಪಾಪ ಬರುತ್ತೋ ಗೊತ್ತಿಲ್ಲ, ಬೇಕಾಗಿಲ್ಲ ನಮಗೆ. ಬನ್ನಿ, ಅವ್ನ ಪಾಡಕ್ಕೆ ಅವ್ನು ಮಲ್ಕೊಂಡ್ಲಿ, ಮುಂದಿನ ಕೆಲಸನ ಮತ್ತೆ ನೋಡೋಣ. ನಮ್ಮ ಹಾಗಲಕಾಯಿ ಸಸಿನೂ ಕೂಡ ಇಷ್ಟು ಮಿಗ್ಲೋಗ್ಬಿಟ್ಟಿದೆ ಕಣ್ರಿ. ಇನ್ನು ಮಿಗ್ಲಿಲ್ಲ, ಮಿಗ್ಲೋಗಿದೆ ಇದು. ಇನ್ನು ಓದೋಗೆ ಬಂದೋಗೆ ಉಣ್ಕೊಳಕ್ಕೆ ಆಗುತ್ತೆ ಅಂತ ಎಸ್ ಸೈಡ್ಗೆ ಇಟ್ಬಿಟ್ಟು ಡೈಲಿ ಈ ಒಂದು ಪಂಪಲ್ಲಿ ನೀರು ಹೊಡಿತಾ ಇದ್ದೀವಿ. ಈ ಪಂಪಲ್ಲಿ ಡೈಲಿ ನೀರು ಹೊಡಿತಾ ಇದ್ದೀವಿ. ಓಕೆ, ಇನ್ನು ಓದೋಗೆ ಬಂದೋಗೆ ಉಣ್ಣೋಣ. ಏನಂದರೆ ಗೊಣ್ಣೆ ಹುಳ್ಗಳಾವಳಿ ಮತ್ತು ಬಿಸಿಗೆ ಹಲವಾರು ಕಾರಣಗಳಿಗೆ ನಾರುಗಳು ಸಾಯ್ತಾ ಹೋಗುತ್ತೆ. ಮತ್ತು ಗಾಳಿ, ಈ ಗಾಳಿಯಿಂದ ಸೊಂಟ ಹಿಂಗಿರೋದು ಮುರಿದೋಗ್ಬಿಡುತ್ತೆ. ಈ ರೀತಿಯಾಗಿ ಮುರಿದೋಗ್ದವ್ಗೆ, ಬರ್ದೋದವ್ಗೆ, ಬೋದವ್ಗೆ, ಬಂದವ್ಗೆ ಈ ರೀತಿಯಾಗಿ ಉಣ್ಕೊಳೋದಕ್ಕೆ ಎತ್ತಿ ಸೈಡ್ಗೆ ಮಡಗಿದ್ದೀವಿ. ಓಕೆ, ಇನ್ನು ಕರೆಂಟು ಕೂಡ ಬರಲಿಲ್ಲ. ಇನ್ನು ಏನಪ್ಪ ಕೆಲಸ ಮಾಡಿದೆ ಅಂತ ಹೇಳಿದ್ರೆ, ಮೇವನ್ನ ಕೊಯ್ಕೊಬಂದೆ. ಮೇವನ್ನ ಕೊಯ್ಕೊಬಂದು ಸ್ಟಾಕ್ ಮಡಗಿದ್ದೀನಿ. ಅಂದರೆ ಬೆಳಗ್ಗೆ ಅಷ್ಟಿತ್ತು, ಇವಾಗ ರೋಸ್ಟ್ ಖಾಲಿ ಆಗಿದೆ. ಸಂಜೆ ಅಷ್ಟೊತ್ತಿಗೆ ಈ ಹುಲ್ ಖಾಲಿ ಆಗಿಬಿಡುತ್ತೆ. ಇನ್ನು ನಾಳೆಗೆ ಬೇಕಲ್ವಾ, ಅದಕ್ಕೋಸ್ಕರ ಮೇವನ್ನ ಮೊದಲೇ ಸ್ಟಾಕ್ ಮಾಡಿ ಮಡಗಿದ್ದೀನಿ. ಅದಾದಮೇಲೆ ಇನ್ನೇನಪ್ಪ ಕೆಲಸ ಮಾಡಿದೆ ಅಂತ ಹೇಳಿದ್ರೆ, ಮೆಣಸಿನ್ಕಾಯಿ ಕಿತ್ರಿ. ಯಾವ ಮೆಣಸಿನ್ಕಾಯಿ ಅಂದರೆ ಬನ್ನಿ ನೋಡೋಣ. ಏನಂದರೆ ಅಲ್ಲಿ ಮೆಣಸಿನ ಗಿಡಗಳಿದಾವಲ್ಲ, ನಮ್ಮ ಮನೇಲೂ ಕಿತ್ಕೊಂಡು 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 ಸಾರ್ಗೆ ಹಾಕಿ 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 ಮಿಗ್ಲಿರವು ಒಂದು ಲಾಟು ಮೆಣಸಿನ್ಕಾಯಿನ ಹಾಕಿದ್ದೀನಿ ನೋಡಿ. ಇಷ್ಟು ಹಣ್ಣು ಮೆಣಸಿನ್ಕಾಯಿ ಸಿಕ್ಕಿದೆ. ಇದನ್ನೆಲ್ಲ ಒಣಗಿಸಿ ಮನೆಗೆ ಖಾರದ ಪುಡಿ ಇವಕ್ಕೆಲ್ಲ ಯೂಸ್ ಮಾಡೋಕ್ಕೆ ಆಗುತ್ತೆ ಅಂತ ಈ ಥರ ಮಡಗಿದ್ದೀವಿ ಕಣ್ರಿ. ಓಕೆ, ಕರೆಂಟ್ ಕೂಡ ಬರಬೇಕು. ಇಷ್ಟು ದಿನ ಬೆಳಗ್ಗೆ ಕರೆಂಟು 8:30ಗೆ ಬರ್ತಾಯಿತ್ತು, ಆದರೆ ಸೋಮವಾರ ಶಿಫ್ಟ್ ಚೇಂಜ್ ಆಗೋಯ್ತು ಕಣ್ರಿ. ಹಾಗಾಗಿ ನೀರು ಬಿಡಬೇಕು. ನಮ್ಮ ಹಾಗಲ ಗಿಡ ಇನ್ನೂ ಅಂಟು ತೇರ್ಗಡೆ ರೋಷಷ್ಟಾಗಿದ್ದಾವೆ. ಸಂಜೆ ಬಿಡ್ಬೋದಿತ್ತು, ಆದರೆ ಇನ್ನು ಮಧ್ಯಾಹ್ನಕ್ಕೆ ಇನ್ನೂ ಸ್ವಲ್ಪ ಒಣ್ಕೊಂಬಿಡುತ್ತೆ, ಬಾಡೋಗ್ಬಿಡುತ್ತೆ ಗಿಡ ಅಂದ್ಬಿಟ್ಟು ಇವಾಗ ಕರೆಂಟ್ಗೋಸ್ಕರ ವೆಯ್ಟಿಂಗ್ ಮಾಡ್ತಾಯಿದ್ದೀನಿ. ನಮ್ಮ ಹಾಗಲ ಗಿಡಕ್ಕೆ ನೀರು ಬಿಡಬೇಕು, ಇನ್ನು ಪಾರಾಮೂಲ್ನ ಮಿಷಿನ್ಗೆ ಹಾಕಬೇಕು ಕಣ್ರಿ. ಇಷ್ಟೊಂದು ಕೆಲಸ ಇದೆ. ಓಕೆ, ನಾವು ಎರಡು ಕೆಲಸ ಪೆಂಡಿಂಗ್ ಇದೆ. ಈ ಕೆಲಸ ಮುಗಿಸಿದ್ರೆ ಮತ್ತೆ ಏನು ಕೂಡ ಕೆಲಸ ಇಲ್ಲ. ಇವಾಗ ಕರೆಂಟ್ಗೋಸ್ಕರನೇ ಕಾಯ್ತಾ ಇದ್ದೀನಿ. ಇನ್ನು ಕೇವಲ ಅರ್ಧ ಗಂಟೆ ಕರೆಂಟು ಬರುತ್ತೆ. ಆದರೆ ಏನಾನ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಇನ್ನು ಅರ್ಧ ಗಂಟೆಗೆ ಬರುತ್ತಾ, ಅರ್ಧ ದಿನಕ್ಕೆ ಬರುತ್ತಾ ಒಂದು ಕೂಡ ಗೊತ್ತಿಲ್ಲ ಕಣ್ರಿ. ನಮ್ಮ ರೈತರ ಬಾಳು ಎಲ್ಲ ಕಾಯೋದೇ ಆಗೋಯ್ತು ಕಣ್ರಿ ಜೀವನ ಪೂರ್ತಿ. ಓಕೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ತಾತನ ಕಾಲದಿಂದ ಇದೇ ಆಗೋಯ್ತು ನಮ್ಮ ರಾಮಾಯಣ ಅಲ್ವಾ. ಏನೊಂದಕ್ಕೂ ಕೂಡ ಕಾಯ್ಕೊಂಡು ಕಾಯ್ಕೊಂಡು ಕೂತ್ಕೋಬೇಕು ಕಣ್ರಿ. ಬೆಲೆ ಸಿಗುತ್ತಾ, ಒಳ್ಳೆ ಬೆಳೆ ಇಕ್ತೀವಾ, ಬೆಳೆ ಇಕ್ಕಿದಾಗ ಬೆಳೆ ಬರೋವರೆಗೂ ಕೂಡ ಕಾಯಬೇಕು. ಈ ಕಡೆ ತೋಟಕ್ಕೆ ನೀರು ಹಾಯಿಸ್ಬೇಕಂದ್ರೆ ಕರೆಂಟ್ಗೋಸ್ಕರನೂ ಕೂಡ ಕಾಯಬೇಕು. ಏನಾದರೂ ನಾವು ಬೆಳೆದಿರೋ ಒಂದು ಬೆಳೆಗೆ ಬೆಲೆ ಸಿಗಲಿಲ್ಲ ಅಂದರೆ ಬೆಲೆ ಯಾವಾಗಪ್ಪ ಸಿಗುತ್ತೆ ಅಂತ ಕಾಯಬೇಕು. ಈ ಒಂದು ಕಾಯೋದೇ ನಮ್ಮ ಜನ್ಮ ಆಗೋಯ್ತು ಕಣ್ರಿ ನಮ್ಮ ರೈತರದ್ದು ಅಲ್ವಾ. ನನ್ನೊಬ್ಬಂದೆಲ್ಲ, ನಮ್ಮ ತಾತಂದೆಲ್ಲ, ಇಡೀ ಈ ಭೂಮಿ ಮೇಲೆ ಎಷ್ಟು ಜನ ರೈತರಿದ್ದೀವಿ ಅವ್ರದ್ದೆಲ್ಲಾರ್ದು ಇದೇ ಕತೆ ಕಣ್ರಿ ನಮ್ಮದು. ಓಕೆ, ಏನು ಮಾಡೋಕ್ಕಾಗಲ್ಲ. ಯೋಗಿ ಬಂದಿದ್ದು ಯೋಗಿಗೆ, ಜೋಗಿಗೆ ಬಂದಿದ್ದು ಜೋಗಿಗೆ, ಏನು ಮಾಡೋಕ್ಕಾಗಲ್ಲ. ಓಕೆ, ಇನ್ನೂ ಅರ್ಧ ಗಂಟೆ ಕರೆಂಟ್ ಬರೋದಿಲ್ಲ. ಕರೆಂಟ್ ಬರೋವರೆಗೂ ಕೂಡ ಏನು ಕೆಲಸ ಇಲ್ಲ. ಕರೆಂಟ್ ಬರೋವರೆಗೂ ಥರ ಇದೇ ರೀತಿ ಕೂತ್ಕೊಂಡಿರ್ಬೇಕು. ಇನ್ನು ಅರ್ಧ ಗಂಟೆ ಟೈಮ್ ಇದೆ. ಅರ್ಧ ಗಂಟೆ ನೀವೇನ ನೋಡ್ಕೊಂಡು ನಮ್ಮ ಫೇಸ್ಗಳನ್ನ ನೋಡ್ಕೊಂಡು ಕೂತ್ಕೊಂಡ್ಬಿಟ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ. ಅದಕ್ಕೆ ಇನ್ನು ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಈ ವಿಡಿಯೋ ಏನಾದರೂ ನಿಮ್ಗೆ ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್, ಬೈ ಫ್ರೆಂಡ್ಸ್.